ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ದಿನನಿತ್ಯ ಪ್ರತಿನಿತ್ಯ ಅನಿಸುತ್ತೆ ನಾನು ಏನೋ ಮಾಡಬೇಕು, ನಾನೇನೋ ಮಾಡಬಹುದು, ನನ್ನ ಕೈಲಿ ಏನೋ ಮಾಡೋದಕ್ಕೋಸ್ಕರ ನಾನು ಹುಟ್ಟಿರೋದು ಅಂತ. ಆದರೆ ದಿನ ರಾತ್ರಿ ಬೆಡ್ಗೋಗಿ ಮಲಗಿದಾಗ, ಬೆಳಿಗ್ಗೆ ಎದ್ದಾಗ ಮತ್ತೆ ನಿನ್ನೆ ರೀತಿನೇ ದಿನ ಕಳೀತಾನೆ ಹೋಗ್ತಾ ಇರುತ್ತೆ. ಅದನ್ನು ನಾವು ಸರಿಪಡಿಸ್ಕೊಳ್ಳೋದು ಹೇಗೆ? ನನಗೆ ಗೊತ್ತಾಗ್ತಾ ಇಲ್ಲ, ನಾನು ಏನೋ ಮಾಡಬಹುದು, ಏನು ಮಾಡ್ಬೋದು ಅಂತ ಗೊತ್ತಾಗ್ತಾ ಇಲ್ಲ. ಏನೋ ಮಾಡಬೇಕು, ಏನೋ ಮಾಡ್ತೀನಿ ಅನ್ನೋದು ಮಾತ್ರ ಗೊತ್ತಿದೆ. ಅದನ್ನು ತಿಳ್ಕೊಳ್ಳೋದು ಹೇಗೆ, ದಯಮಾಡಿ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ನೀವು ಒಬ್ಬರಲ್ಲ, ಮಾನವರಾಗಿ ಹುಟ್ಟಿದವರು ಎಲ್ಲರೂ ಕೂಡ ಈ ಒಂದು ಕ್ರಿಯೆಯನ್ನು ಮಾಡೇ ಮಾಡ್ತಾರೆ. ಏನೋ ಮಾಡಬೇಕು, ಏನೋ ಮಾಡ್ತೀನಿ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಆದರೆ ಏನೋ ಮಾಡಬೇಕು ಅನ್ನೋ ತುಡಿತಾ ಇದೆ, ಕುತೂಹಲ ಇದೆ, ಒಳಗಡೆಯಿಂದ ಚಟಪಟಿಸ್ತಾ ಇರುವಂತಹ ಸನ್ನಿವೇಶಗಳು ನಿಮಗೆ ಒದಗಿ ಬರ್ತವೆ. ನಾನೇನೋ ಮಾಡ್ತೀನಿ ಮಾಡ್ತೀನಿ ಅಂತ, ಆದರೆ ಏನನ್ನೂ ಮಾಡೋದಿಲ್ಲ. ಯಾಕೆ ಏನನ್ನೂ ಮಾಡೋದಿಲ್ಲ ಅಂದರೆ, ನಿಮ್ಮ ಸೋಮಾರಿತನ, ಆಲಸ್ಯ, ಜಡತ್ವ ನಿಮ್ಮನ್ನು ಬಿಡೋದಿಲ್ಲ. ಈ ಸೋಮಾರಿತನ, ಆಲಸ್ಯ, ಜಡತ್ವ ಯಾಕೆ ಬರುತ್ತೆ ಅಂದರೆ, ನೀವು ಮುಂದೂಡುವಂತಹ ಪ್ರಕ್ರಿಯೆ ಉಳ್ಳವರಾಗಿರ್ತೀರ. ಆದ್ದರಿಂದ ಹೆಚ್ಚು ಕೆಲಸಗಳನ್ನು ಮುಂದೂಡ್ತಾ ಇರ್ತಾರೆ. ನಾಳೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, ಮುಂದಿನ ವಾರ ಮಾಡಿದ್ರಾಯ್ತು, ಮುಂದಿನ ತಿಂಗಳು ಮಾಡಿದ್ರಾಯ್ತು, ಅದೇನು ನಡೆಯುತ್ತೆ ಪರವಾಗಿಲ್ಲ, ಈ ರೀತಿ ಮುಂದೂಡುವಂಥದ್ದು, ನೆಪಗಳು ಹೇಳುವಂಥದ್ದನ್ನು ಕಲ್ತ್ಕೊಂಡ್ಬಿಟ್ಟಿರ್ತೀರ. ನೆಪ ಹೇಳುವಂತಹ ಪ್ರವೃತ್ತಿ ಉಳ್ಳವರು ಇವ್ರು ಯಾರು ಕೂಡ ಖಂಡಿತವಾಗ್ಲೂ ಜೀವನದಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಂತ್ರಿಕ ಬದುಕನ್ನು ಬದುಕ್ತಾ ಇರ್ತಾರೆ. ಅಂದರೆ ರಾತ್ರಿ ಆಯಿತು ಮಲ್ಕೋ, ಬೆಳಿಗ್ಗೆ ಆಯಿತು ಎದ್ದೋಳು, ಸ್ನಾನ ಮಾಡು, ಬಟ್ಟೆ ಹಾಕೋ, ಕೆಲ್ಸಕ್ಕೆ ಹೋಗು, ಮತ್ತೆ ಬಾ, ಒಂದು ಸ್ವಲ್ಪ ಟಿ ವಿ ನೋಡು, ಇಲ್ಲ ಮನೇಲಿರೋರ ಜೊತೆ ಮಾತಾಡು, ತಿರ್ಗ ಮಲ್ಕೋ, ತಿರ್ಗ ಬೆಳಿಗ್ಗೆ ಆಯಿತು ಎದ್ದೋಳು. ಇದೇ ನಿರಂತರ ಕಾಯಕ, ಸಾಯೋವರೆಗೂ ಇದನ್ನೇ ಮಾಡ್ತಾ ಇರ್ತಾರೆ, ಬೇರೆ ಏನೂ ಮಾಡೋದಿಲ್ಲ. ಆದರೆ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ, ನಾನು ಏನನ್ನೋ ಮಾಡಬೇಕು, ನಾನೇನನ್ನೋ ಮಾಡಬಹುದು, ನನ್ನ ಕೈಲಿ ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅನ್ನೋ ಆ ಕೊರಗು ಮಾತ್ರ ಹಾಗೇ ಇರುತ್ತೆ. ಆದರೆ ಅದನ್ನು ಮುಂದುವರ್ಸೋದಕ್ಕಾಗೋದಿಲ್ಲ. ಯಾಕೆ ಕಾರಣ ಅಂದರೆ, ನಿಮಗೆ ಮೂರು ರೀತಿ ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಡ್ತೀನಿ. ಮೊದಲನೇ ವ್ಯಕ್ತಿಗಳು ಅಲಾರಾಮ್ ಹೊಡೆದ್ರೆ ಅದನ್ನು ತಟ್ಬಿಟ್ಟು ಮತ್ತೆ ಬೆಡ್ಶೀಟ್ ಹಾಕ್ಕೊಂಡು ಮಲ್ಕೊಳ್ತಾರೆ. ಎರಡನೇ ಸಲ ಅಲಾರಾಮ್ ಹೊಡೆದ್ರು ಮತ್ತೆ ತಟ್ಬಿಟ್ಟು ತಿರ್ಗಾ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಳ್ತಾರೆ. ಅದು ಸ್ನೋಸ್ ಅಂತೇನೋ ಬರ್ತದೆ, ಅದು ಒತ್ಬಿಟ್ರೆ ಮತ್ತೆ ತಿರ್ಗಾ ಅಲಾರಾಮ್ ಹೊಡಿತದೆ. ಅಕಸ್ಮಾತ್ ಮ್ಯೂಟ್ ಮಾಡಿದ್ರೆ ಮತ್ತೆ ಹೊಡೆಯಲ್ಲ. ಆದರೆ ಸ್ನೋಸ್ ಒತ್ತುತ್ತಾ ಇದನ್ನೋ ಏನೋ ಗೊತ್ತಿಲ್ಲ, ತಿರ್ಗಾ ಒತ್ಕೊಂಡು ಒತ್ಕೊಂಡು ಮಲ್ಕೊಳ್ತಾರೆ.
ಇವರು ಖಂಡಿತವಾಗ್ಲೂ ಈ ಮುಂದೂಡುವಂತಹ ದರಿದ್ರವನ್ನು, ಕಾಯಿಲೆವನ್ನು ಆವರಿಸ್ಕೊಂಡಿರುತ್ತೆ. ನೆಪ ಹೇಳುವಂತಹ ವ್ಯಕ್ತಿಗಳು ಈ ರೀತಿ ಮಾಡ್ತಾರೆ. ಅವ್ರಿಗೆ ಯಶಸ್ಸು, ಕೀರ್ತಿ, ಗುರಿ ಸಾಧನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಮಾಡೋದಕ್ಕೆ ಅವ್ರ ಕೈಲಿ ಆಗೋದೂ ಇಲ್ಲ. ಯಾಕೆಂದರೆ ಇವರೆಲ್ಲ ಮುಂದೂಡುವಂಥವ್ರು. ಇವ್ರಿಗೇನಿದ್ರು ಕೆಲಸಗಳನ್ನು ಮುಂದೂಡುವಂಥದ್ದು ಇವರು ಸೋಮಾರಿತನ, ಆಲಸ್ಯ ಅಂತಂದ ಮಾಡಿದ್ರಾಯ್ತು, ಹೋದ್ರಾಯ್ತು, ಕೊಟ್ರಾಯ್ತು, ಈ ರೀತಿ ಇರೋವಂಥವ್ರು. ಇವರು ಮುಂದುವರಿಯೋದು ಬಹಳ ಬಹಳ ಕಷ್ಟ. ಇನ್ನು ಎರಡನೇ ವರ್ಗದವರು ಅಲಾರಾಮ್ ಹೊಡೆದಿದ ತಕ್ಷಣವೇ ಎಚ್ಚರ ಆಗಿರುತ್ತೆ, ಆದರೆ ಬೆಡ್ಡಿಂದ ಎದ್ದೇಳಲ್ಲ. ಸ್ವಲ್ಪ ಯೋಚನೆ ಮಾಡಿ, ಇಲ್ಲ ನಾನು ಎದ್ದು ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ಎದ್ದು ಕೆಲಸ ಮಾಡ್ತಾರೆ. ಅಂದರೆ ಅವ್ರು ಏನೇನು ಅಂದ್ಕೊಂಡಿರ್ತಾರೆ ಆ ಕೆಲಸವನ್ನು ಮಾಡ್ತಾರೆ. ಮೊದಲನೇವರು ಅಲಾರಾಮ್ನ ಒಡೆದು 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 ಮತ್ತೆ ಒತ್ಕೊಂಡು ಮಲ್ಕೊಳ್ಳೋರು. ಎರಡನೇವರು ಅಲಾರಾಮ್ ಹೊಡೆದಿದ ತಕ್ಷಣವೇ ಯೋಚನೆ ಮಾಡಿ ಒಂದು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಕೆಲಸ ಮಾಡುವಂಥವ್ರು. ಇನ್ನು ಮೂರನೇ ವರ್ಗದವ್ರು ಇದಾರಲ್ಲ, ಇವರು ಅಲಾರಾಮ್ ಒಡೆಯೋದಕ್ಕಿಂತ ಮುಂಚೆನೇ ಎದ್ದು ಬಿಟ್ಟಿರ್ತಾರೆ. ಅಲಾರಾಮ್ ಒಡೆಯೋದಕ್ಕೆ ಬಿಡೋದೇ ಇಲ್ಲ. ಆಲ್ರೆಡಿ ಅಲಾರಾಮ್ ಇನ್ನೂ ಎರಡು ನಿಮಿಷ ಇದೆ, ಮೂರು ನಿಮಿಷ ಇದೆ, ಐದು ನಿಮಿಷ ಇದೆ, ಹತ್ತು ನಿಮಿಷ ಇದೆ, ಹದಿನೈದು ನಿಮಿಷ ಇದೆ, ಅರ್ಧ ಗಂಟೆ ಮುಂಚೆ ಎದ್ದು ಬಿಡ್ತಾರೆ. ಎದ್ದುಬಿಟ್ಟು ಅಲಾರಾಮನ್ನು ಆಫ್ ಮಾಡ್ತಾರೆ. ಇವರಿದಾರಲ್ಲ, ಎಂಥವರು ನಿಜವಾಗ್ಲೂ ಸಮಾಜಕ್ಕೆ ಬೇಕಾಗಿರುವಂಥವ್ರು. ಇವರು ಯಶಸ್ಸು ಗಳಿಸೋರು, ಕೀರ್ತಿ ಗಳಿಸೋರು, ಗುರಿ ಸಾಧನೆ ಮಾಡುವಂತಹ ವ್ಯಕ್ತಿಗಳು. ಇವ್ರಿಗೆ ಸಮಯ ಹೆಚ್ಚಿರುತ್ತೆ. ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಇವ್ರ ಹತ್ರ ಕಲ್ತ್ಕೊಳ್ಬೇಕು. ಯಾಕೆಂದರೆ ಅಲಾರಾಮ್ ಹೊಡೆಯೋದಕ್ಕಿಂತ ಮುಂಚೆ ಎದ್ದು ಏನೇನು ಕೆಲಸಗಳನ್ನು ಮಾಡ್ಬೇಕು ಮಾಡ್ಬಿಟ್ಟಿರ್ತಾರೆ. ಅಲಾರಾಮ್ ಹೊಡೆಯೋ ಅಷ್ಟರಲ್ಲೇ ಒಂದು ಕೆಲಸ ಮುಗ್ದೋಗ್ಬಿಟ್ಟಿರುತ್ತೆ, ಎರಡು ಕೆಲಸ ಮುಗ್ದೋಗ್ಬಿಟ್ಟಿರ್ತಾರೆ, ಕೆಲವರು ಮೂರು ಕೆಲಸಗಳು ಮುಗಿಸ್ಬಿಟ್ಟಿರ್ತಾರೆ. ಅಲಾರಾಮ್ ಹೊಡೆಯೋದಕ್ಕಿಂತ ಮುಂಚೆ ಎದ್ದು ಕೆಲಸಗಳನ್ನೇ ಕಂಪ್ಲೀಟ್ ಮಾಡ್ಬಿಟ್ಟಿರ್ತಾರೆ. ಅಂದರೆ ಇವ್ರ ಹತ್ರ ಸಮಯ ಹೆಚ್ಚಾಗಿರುತ್ತೆ, ಸಮಯದ ಜೊತೆಗೆ ಶಕ್ತಿ ಚೈತನ್ಯ ಹೆಚ್ಚಾಗಿರುತ್ತೆ. ಬರೀ ಶಕ್ತಿ ಚೈತನ್ಯ ಅಲ್ಲ, ಬುದ್ಧಿ ಜ್ಞಾನ ಕೂಡ ಇವ್ರ ಹತ್ರ ಇರುತ್ತೆ. ಇವರು ಫ್ಯೂಚರಲ್ಲಿ ಬೇಕಾಗಿರುವಂತಹ ಜೀವನವನ್ನು ನಿರ್ಮಿಸ್ಕೊಳ್ಬಹುದು, ಸೃಷ್ಟಿಸ್ಕೊಳ್ಬಹುದು, ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ಪಡ್ಕೊಳ್ಬಹುದು. ಯಾವ ರೀತಿ ಸಾಧನೆಯನ್ನು ಅವ್ರು ಮಾಡಬೇಕು ಅಂದ್ಕೊಂಡಿರ್ತಾರೋ ಅದೆಲ್ಲವೂ ಮಾಡೋದಕ್ಕೆ ಇದು ಅನುಕೂಲ ಆಗುತ್ತೆ. ಯಾವ ರೀತಿ ಗುರಿಗಳನ್ನು ಇಟ್ಕೊಂಡಿರ್ತಾರೋ ಆ ಗುರಿಗಳನ್ನು ಮುಟ್ಟೋದಕ್ಕೆ ಸಹಾಯ ಆಗುತ್ತೆ. ಇವರು ಯಾರ್ದಾದರೂ ಒಬ್ಬರ ಮಾರ್ಗದರ್ಶನವನ್ನು ಪಡೆದು ಅವರು ತಲುಪುವಂತಹ ಗಮ್ಯವನ್ನು ತಲುಪೇ ತಲುಪ್ತಾರೆ. ಖಂಡಿತವಾಗ್ಲೂ ಇಂಥವ್ರಿಗೆ ಆ ಮ್ಯಾಗ್ನೆಟಿಕ್ ಪವರ್, ನಿಸರ್ಗ ಏನು ಮಾಡುತ್ತೆ, ಎಲ್ಲರನ್ನೂ ಒಂದು ಮಾಡ್ತಾ ಇರುತ್ತೆ. ಅಂದರೆ ಇವನ ಬೆಳವಣಿಗೆಗೆ ಯಾರ್ಯಾರು ಸಹಾಯಕ್ಕೆ ಬೇಕು ಅಂಥವ್ರನ್ನೆಲ್ಲ ಮ್ಯಾಗ್ನೆಟಿಕ್ ಪವರ್ ಎಳಿತಾ ಇರುತ್ತೆ. ಯಾಕೆಂದರೆ ಇವರಲ್ಲಿ ಆಲ್ರೆಡಿ ಮ್ಯಾಗ್ನೆಟಿಕ್ ಪವರ್ ಬಂದ್ಬಿಟ್ಟಿರುತ್ತೆ. ಮೊದಲನೇ ವರ್ಗದ ಜನ, ಮೂರನೇ ವರ್ಗದ ಜನ, ಈ ಮೂರು ಜನಕ್ಕೂ ವ್ಯತ್ಯಾಸ ಏನು ಅಂದರೆ, ಮೊದಲನೇ ವರ್ಗದವರು ಕಬ್ಬಿಣ ಇದ್ದಂಗೆ, ಕಬ್ಬಿಣ ಖಂಡಿತವಾಗ್ಲೂ ಎತ್ತಲ್ಲ. ಈ ಮೂರನೇ ವರ್ಗದ ಜನ ಇದಾರಲ್ಲ, ಇವರು ಮ್ಯಾಗ್ನೆಟಿಕ್ ಇದ್ದಂಗೆ. ಒಂದು ಕೆ ಜಿ ಮ್ಯಾಗ್ನೆಟ್ ಹತ್ತು ಕೆ ಜಿ ಕಬ್ಬಿಣವನ್ನು ಎತ್ತಬಲ್ಲದು.
ಅದೇ ರೀತಿ ಮೊದಲನೇ ವರ್ಗದವರು ಅಲಾರಾಮ್ ಹೊಡೆದ್ರು ಕೂಡ ಅದನ್ನು ಒಡೆದು ತಲೆ ಮೇಲೆ ಒಡೆದು ಮಲ್ಕೊಳ್ತಾರಲ್ಲ, ಇಂಥವ್ರಿಗೆ ಸುತ್ತಮುತ್ತ ಇರುವಂಥ ಯಾವುದೇ ಮೋಟಿವೇಟರ್ಗಳಾಗಲಿ ಅಥವಾ ಅವ್ರಿಗೆ ಸಲಹೆ ಕೊಡೋರಾಗಲಿ ಮಾರ್ಗದರ್ಶಕರಾಗಲಿ ಇವ್ರಿಗೆ ಸಿಗೋದಿಲ್ಲ. ಇವ್ರ ಜೀವನದಲ್ಲಿ ಸಿಕ್ಕಿದ್ರೂ ಇವರು ಅದನ್ನು ಕೇರ್ಲೆಸ್ ಮಾಡ್ತಾರೆ, ಬಿಟ್ಬಿಡ್ತಾರೆ, ಅವ್ರಿಗೆ ಅವಶ್ಯಕತೆ ಇರೋದಿಲ್ಲ. ಬಿಟ್ಬಿಟ್ಟು ಅವ್ರದ್ದೇ ಆದಂಥ ಚಿಂತೆ, ಅವ್ರದ್ದೇ ಆದಂತಹ ದಾರಿ, ಅವ್ರದ್ದೇ ಆದಂತಹ ಒಂದು ಆಲೋಚನೆಯಲ್ಲಿ ಅವ್ರು ಮುಳುಗ್ಬಿಟ್ಟು ನಾನು ಏನೋ ದಬಾಕ್ಬಿಡ್ತೀನಿ ಅಂತ ಹೇಳಿ ಏನೇನೋ ಮಾಡಕ್ಕೆ ಹೋಗ್ತಾರೆ. ಬಟ್ ಏನೂ ಮಾಡೋದಿಲ್ಲ. ಜೀವನ ಒಂದು ದಿವಸ ಕಳೆದೇ ಹೋಗ್ಬಿಟ್ಟಿರುತ್ತೆ, ಸಾವು ಹತ್ರ ಬಂದೇ ಬಿಡುತ್ತೆ. ಆವಾಗ ಶಿವನ ಪಾದ ಸೇರಿಕೊಂಡು ಜೀವನವನ್ನು ಮುಕ್ತಾಯಗೊಳಿಸ್ತಾರೆ. ಈ ರೀತಿ ವ್ಯಕ್ತಿತ್ವದವರು ಇವ್ರನ್ನ ಮ್ಯಾಗ್ನೆಟಿಕ್ ಪವರ್ ಇರಲ್ಲ, ಇವ್ರ ಆಪೋಸಿಟಲ್ಲಿ ಮ್ಯಾಗ್ನೆಟಿಕ್ ಪವರ್ ಇರುತ್ತೆ. ಇವ್ರಿಗೇನು ಮಾಡುತ್ತೆ, ಇವ್ರು ಯಾರನ್ನು ಹುಡ್ಕೊಂಡು ಹೋಗದೆ ಹೋದ್ರು ಕೂಡ ನಿಸರ್ಗನೇ ಅವ್ರಿಗೆ ಮಾರ್ಗದರ್ಶಕರನ್ನು, ಸಲಹೆ ಸೂಚನೆ ಮಾಡೋರನ್ನ, ಅವ್ರಿಗೆ ಮೇಲೆ ಬೆಳೆಯೋದಕ್ಕೆ ಏನೇನು ಸಹಾಯಕ್ಕೆ ಬೇಕು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಗ್ತಾ ಇರ್ತಾರೆ. ಆದ್ದರಿಂದ ನೀವು ಕೂಡ ಕಬ್ಬಿಣವಾಗೇ ಇರ್ತೀರಾ ಅಥವಾ ಮ್ಯಾಗ್ನೆಟಿಕ್ ಆಗಿರ್ತೀರಾ, ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ತಿಳ್ಕೊಂಡು ದಯಮಾಡಿ ಅಲಾರಾಮ್ ಹೊಡೆಯೋದನ್ನು ನಿಲ್ಲಿಸ್ತೇನೆ, ಅಲಾರಾಮ್ ಹೊಡೆಯೋದಕ್ಕಿಂತ ಮುಂಚೆನೇ ಎದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ಶುರು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಯಾರ್ಯಾರಿಗೆ ನಿಮ್ಮ ಜೀವನದಲ್ಲಿ ಯಶಸ್ಸು, ಕೀರ್ತಿ, ಗುರಿ ಸಾಧನೆ ಗಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀರೋ, ಅಥವಾ ನಾನು ಏನನ್ನೋ ಮಾಡಬಹುದು, ನಾನು ಏನೋ ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ, ಇಂಥವ್ರಿಗೆ ಮಾರ್ಗದರ್ಶನ ಖಂಡಿತವಾಗ್ಲೂ ಸಿಗೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೆ ನಿರಂತರವಾದ ಮಾರ್ಗದರ್ಶನ ಕೂಡ, ನಿರಂತರವಾದ ಬೆಂಬಲ ಕೂಡ ಸಿಗುತ್ತೆ. ನೀವು ಆತ್ಮಸಮೃದ್ಧಿ ಯೋಗದಲ್ಲಿ ಬಂದು ಈ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬಹುದು ಅಥವಾ ವೈಯಕ್ತಿಕವಾಗಿ ನೇರವಾಗಿ ಬಂದು ಭೇಟಿ ಮಾಡಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.